ಯವ್ವಾ ಸಾಕ್ ಸಾಕಾಗ್ಬಿಟ್ಟತ್ ನೋಡ್. ಬಾಡನ್ ಮಗ ಒಂದ್ ಕೆಲ್ಸ ಮಾಡಂಗಿಲ್ಲ ಏನಿಲ್ಲ, ಎಲ್ಲಾ ಕಟ್ಗಿ ನಾನೇ ತಗೋಬೇಕು, ನಾನೇ ಹೊಡಿಬೇಕು. ಎಷ್ಟ್ ಅಂತಂದ್ ಮಾಡದ ಯವ್ವಾ, ಕೆಲ್ಸ ಮಾಡಿ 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 ಸಾಕಾಗ್ಬಿಟ್ಟೈತ್ ನೋಡು. ಅವ್ ಒಂದ್ ಜೋಡ್ ಬಟ್ಟಿ ಇಸ್ತ್ರಿ ಹೊಡ್ಕೋತಾನ, ಆರ್ ತಿಂಗ್ಳು ಮಾಡ್ತಾನ. ನನ್ ಜೀವನ ನೋಡು, ನಮ್ಮಪ್ಪ ಕುಡುಕ್ ಗಂಡ ಕೊಟ್ಬಿಟ್ಟ ಇಲ್ಲಿ. ಹ್ಮ್ ಮಾಡ್ಕೊಂಡ್ ಮಾಡ್ಕೊಂತ ನನ್ ಹೆಣ ಹೊರೋದಾಗೈತಿ. ಯವ್ವ ಮೈ ಯಾರ ನುಸ್ಸಾಕತೈತಿ. ಬರ್ಲಿ ಮಾಡ್ತೀನಿ ಇವತ್ತ. ಇವತ್ತ ಆಗದಾಲಕ ಒಂದಲ್ಲ ಯಾರ್ ಜಗಳ ಮಾಡೇ ಬಿಡ್ತೀನಿ. ಕಟ್ಗಿ ಯಪ್ಪ ಎತ್ತಾಕ್ ಬರಲಾಗೈತ್ ನನಗರ ಮೊದ್ಲೇ. ಸಾಕ್ ಸಾಕಾಗ್ಬಿಟ್ಟೈತ್ ನೋಡಿ ಇವ್ನ್ ಕಾಲಾಗ. ಸುಮ್ನೆ ಯಾರಿಗಾರ ಕೊಟ್ಟಿದ್ರ ಆರಾಮ್ ಇರ್ತಿದ್ದೆ, ತಂದ್ ನಿನಗ್ ಹಾಕ್ಬಿಟ್ಟ. ಯವ್ವ ಸುಸ್ತಾಯ್ತು ಒಂದಿಷ್ಟು.
ಆಟ ಆಡಿ ಹೋಗುಣ. ಆಟ ಆಡಿ ಎಲ್ಲಾ ಹತ್ತಿಟ್ಟು ಆ ಇವ್ರ ಮನಿಗ್ ಆಟ ಆಡಕ್ ಹೋಗುನು.
ಹ್ಮ್
ನಮ್ಮವ್ವ ಬಂದ್ರ ಮತ್ ಬಾಳ್ ಬೈತಾ.
ಹೈರಾಣ ಆಯ್ತ್ ನೋಡ್ ಯವ್ವ, ಇವ್ ಕಾಲಾಗಾರ ಸಾಕ್ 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 ಸಾಕಾಗೈತ್ ನೋಡು. ಐತಾರ ಎದಕ್ ಬರ್ತ ಅನ್ಸ್ಬಿಟ್ಟೈತ ಆ ಕಡೆ. ಸಾಲಿ ಸೂಟ್ ಇತ್ತಪ್ಪ ಅಂದ್ರ ನಾವ್ನ ಇಟ್ಟು ತಲಿ ತಿಂತಾರ ಇವ್ ಎಲ್ಲಾರು ಕೂಡಿ, ಆಡ್ ತಲಿ ತಿಂತಾರ. ಏ ಕೃತಿಕಾ, ಏನ್ ದಿನ ಆಟ ಆಡೋಕ್ ಕರ್ಕೊಂಡ್ ಕುಂತ್ ಬಿಡ್ತಿಯಲ್ಲ ಹಂಗ?
ಹ್ಮ್
ಹೋಗ ನೀರ್ ತಂಬ ಹೋಗ.
ಬರೇ ನಂಗೆ ಹೇಳ್ತಿಲ್ಲ, ಅಗಸ್ತ್ಯಾಗು ಹೇಳ.
ಅವ ಸಣ್ಣ ಅದಾನ, ಅವನ್ ಜೋಡಿ ಊಟ ಕರ್ತಿಯೇನು? ಹೋಗ್ ನೀರ್ ತಂಬ ಹೋಗ. ಏ ಏನ್ ಧಾರವಾಡ ಎಮ್ಮೆಗಿಲ್ಲ, ಸಣ್ಣ ಹುಡುಗರ್ ಜೋಡಿ ಆಡಕ್ ಬರ್ತಿಲ್ಲ, ಗೊತ್ತಾಗಲ್ಲೇನ?
ನಾ ಹೋಗಲ್ಲ.
ಹೋಗ್ ಕೃತಿಕಾ ನೀರ್ ತಂಬ ಹೋಗ. ಏ ಹೋರ ನಿಮ್ಮನಿಗ್ ಬರ್.
ಆಯ್ತು.
ಕೂತ್ ಬಿಡ್ತಾಳ ಆಟ ಆಡ್ಕೊಂಡ್.
ಮನೆ ಕಡೆ ಬರ್ಲಕ್ ಕಾಲ ಬಿಡ್ತೀನಿ ನಾನು.
ಹಾ ಮುರ್ಯಾಕತ್ತಿ ಮುರ್ಯಾಕತ್ತಿ ಬಾ ನಮ್ಮ ಮನಿ ಕಡೆ ಹೋಗ. ನೀನು ಮುರಿತೀನಿ. ಇಟ್ಟಿಟ್ಟದ ಎಷ್ಟ್ ಮಾತಾಡ್ತಾವ ನೋಡಿ, ಬಿಕ್ಕೊಂಡ್ ಬೀಳಿ. ನೀರ್ ಇವತ್ತೇ ತರ್ತೀನಿ, ನಾಳೆ ತಂದ್ ಕೊಡ್ತಿ.
ತಗೋ,
ಒಂದ್ ಕೆಲ್ಸ ಮಾಡಂಗಿಲ್ಲ ಏನೂ ಇಲ್ಲ.
ನಾಳೆ ನಮ್ ಶಾಲಾಗ್ ಡ್ರಾಯಿಂಗ್ ಬುಕ್ ತಗೊಂಬ ಅಂದಾರ, ತಂದ್ ಕೊಡು. ಇಲ್ಲಾಂದ್ರೆ ನಾ ಶಾಲಿಗ್ ಹೋಗಲ್ಲ ನೋಡ.
ಚಲ್ ಮಾಡಿದೆ ಒಟ್ ನನ್ ಮುಂದೆ ಹೇಳ, ನಿಮ್ಮಪ್ಪ ಹೇಳಕ್ ಬರ್ಲೇನ್ ನಿನ್ಗ?
ನಾ ನನ್ ಫ್ರೆಂಡ್ಸಿನ ಮನೆಗೆ ಆಟ ಆಡಕ್ ಹೋಗ್ತೀನಿ.
ಏ ಆಟ ಆಡ್ಬೇಡ, ಬಂಡೆ ತಿಕ್ ಹೋಗಲ್ಲಿ.
ನಂಗ್ ಬರಲ್ಲ,
ಇವ ಏಟ್ರ ಮಂಡದಿಯ ನೀನು, ಬಂಡೆ ತಿಕ್ ಹೋಗ.
ನಂಗ್ ಬರಲ್ಲ, ನಾ ಹೋಗ್ತೀನಿ.
ಒಂದ್ ಕಡೆ ಇರಪ್ಪ ಹಿಂಗ, ಈಕಿ ಹುಡುಗಿ ಹಿಂಗ. ಯವ್ವ ಸಾಕಾಗ್ಬಿಟ್ಟತ್ ನೋಡಿ, ಏನ್ ಕೆಲ್ಸ ಮಾಡ್ಬೇಕ ಏನ್ ಮಾಡ್ಬೇಕ ಒಂದು ಗೊತ್ತಾಗವಲ್ ನನಗರ ಕಡೆ. ಬರ್ಲಿ ಅವ್ರಪ್ಪ ಬರ್ಲಿ, ಮಾಡ್ತೀನಿ.
ನೋನ ನನ್ ಹೇಳ್ತಿ ನಮ್ಮ ಮೌನ ಕೂಡ ಜಗಳಾಡಿ ಬಂದು ತೋಟಕ್ಕೆ ಇಲ್ಲಿ ಕೆಡಿ ನನಗ ಬಾಳ ಗೋಳಕ್ ತಂದಿಟ್ಟಾಳ. ಊರಾಗ ಆರಾಮ್ ಇದ್ನಿ, ಏನಪ್ಪ ಈ ಮನಿಗ್ ಹೋಗಾಕ ಹೊಲ ಅನಸ್ತವ. ಈಕಿನ ಹಂಗಿಂಗ್ ಮಾಡಿ ಒಟ್ಟು ಊರಾಗ ಒಯ್ದು ಬಿಡ್ತೀನಿ ಈಕಿನ. ನಾಲ್ಕ್ ಮಂದಿ ಒಳಗ ಮಸ್ತ್ ಅರ್ಬಿ ಹಾಕೊಂಡ್ ಶಿಸ್ತಾಗ ತಿರ್ಗಾಡವ. ಅಟ್ಟನರ್ದಾಗ ಇಲ್ಲೇ ಕೂತಾವ ಮೊದಲ.
ಈಗ ಬರ್ದ
ಯಾಕ ನಾ ಬಾರದಾಗ ಏನಿತ್ತಂತದು
ಏನ್ ಕೆಲಸ ಇಲ್ಲ ಬಗಸಿಲ್ಲ, ಅದೊಂದ್ ಇಸ್ತ್ರಿ ಮಾಡ್ಕೋತಿ ಬಟ್ಟಿ, ಆರಾಮ್ ತಿರ್ಗಾಕ್ ಹೋತಿ, ಹುಡುಗಿಯರ್ ನೋಡ್ಕೊಂತ ಆಂಟಿಗಳ್ ನೋಡ್ಕೊಂತ. ಇಲ್ಲಿ ಮನ್ಯಾಗಿನ್ ಕೆಲ್ಸ ಯಾರ್ ಮಾಡ್ಬೇಕ?
ಮಾಡ್ಲಾರ್ದ ಇದೀನೇನು?
ಏನ್ ಮಾಡಿ?
ಎಲ್ಲ ಮಾಡಿನಿ ಹೇಳು, ಬಾ ಶಾಣೆದೀನಿ.
ಕಟ್ಗಿಗ್ ಹೋಗಿ ಕಟ್ಗಿ ತಂದಿನಿ, ಅವ್ ಕಟ್ಗಿಯಾರ ಹೊಡಿ ಹೋಗ್ ಒಲಿ ಹಚ್ಚಕ್ ಬೇಕ.
ನಾಳೆ ಯೂಟ್ಯೂಬ್ ಚಾನೆಲ್ ಮಾಡಿ ನಾನು ವಿಡಿಯೋ ಮಾಡ್ಬೇಕನ್ನತೀನಿ.
ಆ ಯೂಟ್ಯೂಬ್ ಚಾನಲ್ ನೀನ ನಿನ್ ಮುಸುಡಿ ನೋಡ್ಕೊಂಡ್ ನಿಂದು ಸಾಕ್ ಸಾಕಾಗ್ಬಿಟ್ಟೈತಪ್ಪ ನಿನ್ ಕಾಲಾಗ. ಅದ್ರಾಗೇನ್ ಒಂದ್ ರೂಪಾಯಿ ದುಡ್ಯಾವಲ್ಲ ಬಿಡಾವಲ್ಲ. ಎದ್ದ ಹಳದ ಕಟ್ಟಿಗೆ ಹೊಡಿ ಹೋಗ.
ಹೋಲ್ ಬಿಡು, ನೀ ಹೋಗ್ಬೇಕು ನೋಡ್ಲಿಕ್ಕಂದ್ರ ಏನೈತಿ, ಇಡೀ ಜಗತ್ ಬಾಳ ಐತಿ ನೋಡೋದು.
ನಿನ್ ಮುಸುಡಿ ನೋಡಿ ಯಾರ್ ನೋಡ್ತಾರೆ? ರೊಕ್ಕ ತಗೋತಾನತ್ತೀವ ರೊಕ್ಕ.
ನೋಡ್ತಾರ ಬಿಡು.
ಹೋಗಲ್ ಕಟ್ಗಿ ಹೊಡಿ ಹೋಗ.
ಕಡಿಯ ನನಗ ನನ್ ಲೆವೆಲ್ ಕೇಳಿ ಇಲ್ಲ.
ಆ ಹ ಏನ್ ನಿನ್ ಲೆವೆಲ್?
ಏ ನೀನ
ಮನ್ಯಾಗ ಮತ್ತ ಕೆಲ್ಸ ಮಾಡಕ್ ಬರಂಗಿಲ್ಲ, ಯೂಟ್ಯೂಬ್ ಚಾನಲ್ ಮಾಡ್ತಾನಂತ.
ಮತ್ ನಿನಗೆ ತಂದಾಳ ನಮ್ಮವ್ವ ಕೆಲ್ಸ ಮಾಡಾಕೆ.
ಎದಕ್ ತಂದ? ಕೆಲ್ಸ ಮಾಡಕ್ ತಂದ ಆದ್ರ ನಿಮ್ಮ ಹೊಯ್ಕೊಂತ ಹೋದ್ಲು, ಇಲ್ಲ ಕುಂತೀನಿ.
ಆಯ್ತಳ, ಇಟ್ಟೆ ಕುಂದ್ರ ಮತ್ತೆ ಯಾಕೆ ಹೋದ್ರಾಡತಿ?
ಈ ಕಟ್ಗಿ ಹೊಡಿತಿಲ್ಲ ಹೇಳ, ಯಾಕ್ ಹೊಡಂಗಿಲ್ಲ?
ಓಡಂಗಿಲ್ಲ, ಏನೇನಾಗಲ್ಲ. ಗ್ಯಾಸ್ ಗ್ಯಾಸ್ ತರ್ತೀನಿ ನಾಳೆ.
ಯಾಕಾಗಲ್ಲ? ಮೊದಲ್ ಟೈಮ್ ಬಾ, ತಂದ್ ಮಾತಾಡ ಹೇಳ್ತಾ ನೀವು. ಬರೇ ಬಣ್ಣದ್ ಮಾತೇನು.
ಗ್ಯಾಸ್ ಮ್ಯಾಗ ತಿಂದ ಅಡಿಗಿ ಎಲ್ಲಾ ದಮ್ ಆಗಿ ಹಿಂಗ ಅದಕ್ಕೆ ಅದ್ರ ಮ್ಯಾಗ ಹಿಂಗ ಅಗಿ ನೋಡಿ, ಒಲಿ ಮ್ಯಾಗ ಮಾಡ್ ನೋಡು.
ಮತ್ ಈಗೇನ್ ಎದ್ರ ಮೇಲೆ ಮಾಡಾತೀನಿ, ಒಲಿ ಮೇಲೆ ಮಾಡಾತೀನಿ? ಕಟ್ಗಿ ಅದು ಯಾರ್ ತರ ಆತಾರ? ಇಟ್ಟೆಲ್ಲಾ ಕೆಲ್ಸ ಮಾಡಿದ್ರನೆ ಹಿಂಗದಿ. ನೀನ್ ಏನ್ ಕೆಲ್ಸ ಮಾಡ್ಲಿಲ್ಲ ಅಂದ್ರೆ ಹಿಂಗ ಆತಿದ ಮತ್.
ನಿಮ್ಮ ಅಪ್ಪ ಬರೇ ಶರೀರ ಬೆಳೆಸಿ ಕಳಿಸ್ದ ನನ್ನ ಮನಿ ಕರೆ, ಬುದ್ಧಿ ಬೆಳೆಸ್ಲಿಲ್ಲ ನೋಡಿ ನಿನಗ.
ಯಾರಿಗೆ ನಿನಗೇನ್ ಬುದ್ಧಿ ಅದ?
ನಿನಗ ಯಾಕೆ ಕರ್ಸ್ಲೇನು?
ಕರ್ಸ್, ಯಾರಿಗ್ ಕರ್ಸ್ತಿ? ಕರ್ಸ್.
ಆ ಕರ್ಸ ಅವ್ರಿಗೆ, ಸಚಿನ್ ಅಣ್ಣ ಕರ್ಸ್.
ಯಾ ಸಚಿನಣ್ಣ?
ಅಲ್ಲೆಲ್ಲ ನೋಡೋಣ, ಅವರು ಮನ್ಯಾಗ ಹೆಂಗ್ ಇಟ್ಟಾರ ಹೆಂಗಿಲ್ಲ ಕೇಳು. ಮೊದಲ
ಅವ್ರದ್ ಐತಿ ಹಿಂದ ಮುಂದ ಐತಿ, ಇಟ್ಟಾರ ಆರಾಮ್ ಇಟ್ಟಾರ. ನಿನಗೇನದ ಹಿಂದ ಮುಂದ?
ಗಂಡಗ್ ಮಾತಾಡೋ ಪದ್ಧತಿ ಗೊತ್ತಿಲ್ಲ ನಿನಗ?
ಹೌದ್, ನನ್ಗ್ ಗೊತ್ತಿಲ್ಲ. ನೀ ಕೆಲ್ಸ ಮಾಡ್ಯಾರ ಮರ್ಯಾದೆ ಕೊಡ್ತೀನಿ, ಇಲ್ಲ ಆದ್ರ ಮರ್ಯಾದಿನೇ ಕೊಡಂಗಿಲ್ಲ ನಿನಗೇನು.
ಮನ್ಯಾಗ ನೀ ಒಬ್ಬ ಕೊಡ್ಲಿಕ್ಕಂದ್ರ ಏನೈತಿ, ಇಡೀ ಊರಾಗೆ ಮರ್ಯಾದೆ ಕೊಡ್ತಾರ.
ಯಾವ ಕೊಡ್ತಾನ ನಿನಗ?
ಏ ನೀನು ನಿನಗೇನ್ ಗೊತ್ತೈತಿ?
ಯಾರ್ ಕೊಡ್ತಾರ ಹೇಳ?
ನಾನ್ ನಿನ್ ಬಂದ್ ನೋಡು.
ಹಿಂದ್ ಬರ್ದಲ್ಲ, ಮುಂದ್ ಕರ್ಕೊಂಬಂದ್ ತೋರ್ಸು.
ಆಯ್ತಳ, ಏನ್ ಕಟ್ಟಿಗೆ ಹೊಡೆಯಲ್ಲ ನೋಡು, ಹೊಡೆಯಲ್ಲ ಹೋಗು.
ಕಟ್ಗೆ ಹೊಡಿಬೇಕ್ ನೋಡು. ಹಂಗಂದ್ರ ಬಿಡು, ಕೂಳ್ ಮಾಡಾಕಲ್ಲ ನಿನ್ ಕೈ ನಿನ್ ಮಗಳಿಗೆ.
ಆಯ್ತು ಬಿಡು, ನಾ ಏನ್ ಮಾಡ್ಕೊಂತೀನದ ನಿನ್ ನೀನ್ ನೋಡ್ಕೊ.
ಆಯ್ತಾ ಹೋ ನಡಿ.
ಆಯ್ತಾ ಹೋಗ್.
ಕಿಶಾದಾಗ ಒಂದ್ ರೂಪಾಯಿ ಇರಲ್ಲ, ದಿಮಾಕ್ ಇವಂದು.
ಏ ಕಿಶದ ರೊಕ್ಕ ಎಲ್ಲ ತಿರ್ಗಾಡ್ತೇನೆ ಚಂತನ,
ಮತ್ತೆ ಇಲ್ಲಿ ಮೊದಲ್ ಕಿಶಿ ಮನ್ಯಾಗ ಕೆಲ್ಸ ಮಾಡ.
ನೀ ಬಾಳ ಮಾತಾಡ್ಬೇಡ ಹೋಗು.
ರವಿವಾರ ಐತಿ ಇವತ್ತ, ಹೋಮ್ವರ್ಕ್ ಅದು ಮಾಡ್ಕೋತ ಕೊಂಡ್ರಲಾಕ್ ಬರುದಿಲ್ಲ ನಮ್ಮ ಮನ್ಯಾಗ.
ಆ ಆಂಟಿ ಏನ್ರಿಪ್ಪ, ಮನಿ ಮುಂದ್ ಆಡ ಮುಂದ್ ಒಂದ್ ತಾಸ್ ಸಂಡೆ ಇದ್ರನು ಒಂದ್ ತಾಸ್ ಆಡಕ್ ಹೋಗ್ಲಿಲ್ರಿ ಅವ್ರ.
ಯಾ ಆಂಟಿ?
ಆರ ಆ ಆಂಟಿ ರೀ.
ಹಾ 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 ಸತ್ಯಪ್ಪನ ಹೆಂಡ್ತಿ.
ಹಾ ರೀ.
ನೀ ಏನ್ ಮಗನ ಅವ್ರ ಮನಿ ಮುಂದೆ ಯಾಕೆ ಆಡ್ಲಾಕ್ ಹೋಗಿದ್ನಿ?
ಎಲ್ಲಾರು ಫ್ರೆಂಡ್ಸ್ ಗಳು ಇದ್ರಿ, ಅವ್ರ ಜೊತೆ ಸುಮ್ ಆಡ್ಕೊಳ್ ಕೂತೀವ್ರಿ ಅಲ್ಲಿ.
ಅಲ್ವೋ ಅಭ್ಯಾಸ ಮಾಡ್ಬೇಕಿಲ್ಲ ರವಿವಾರ ದಿನ?
ಯಾವ ದಿವಸ ಒಂದ್ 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 ತಾಸ್ ಆಡತ್ತಿದ್ರಿ, ಅದಕ್ಕ ಬೈ ಕಳಸ್ರಿ.
ಒಂದ ಬೈದ್ರ ನನಗೆ ಹಾಕಿದ್ರ ನೀವು?
ಹಾ ರೀ. ಹಾ ರೀ.
ಬಡನ್ ಮಗ ನೋಡ್ ಹೆಂಗ್ ಹೊಂಟಾನ.
ಈ ಆಂಟಿ ನೋಡ್ರಿ ನಮಗ್ ಬೈದ್ರಿ.
ಇವ ನನ್ಗ ಬೇಕತ್ತಾನ. ಓ ಸಚಿನ್ ಅಣ್ಣ ಬರ್ರಿ.
ಯಾಕ್ರಿ ನಮ್ ಹುಡುಗರಿಗೆ ಬೈದಿರತ್ಲ?
ಏ ಇವು ಇಲ್ಲಿ ಆಟ ಆಡ್ಕೊಂಡ್ ಕೂತ್ ಬಿಡ್ತಾವ್ರಿ, ಮನಿ ಎಲ್ಲಾ ಹೊಲಸ್ ಮಾಡ್ಬಿಡ್ತಾವ ನೋಡ್ರಿ ಅಣ್ಣ ನಮ್ಮ ಮನಿ.
ಹುಡುಗರು ಅಂದ್ರ ಹಂಗ ಅಲ್ರಿ.
ಏನ್ ಬಿಡ್ರಿ, ನಮ್ ಹುಡುಗಿನ ಹಂಗೆ ಮಾಡ್ತಾಳ್ರಿ. ಆ ಹುಡುಗಿ ಸಮಾಧಾನ ಇರ್ತಾಳ್ರಿ ಮನ್ಯಾಗ.
ಹ್ಮ್
ಇವ್ ಅದಾವಲ್ರಿ ಹುಡುಗರು, ಒಂದ್ ನಾಲ್ಕೈದ್ ಜನ ಬಂದ್ ಕರ್ಕೊಂಡೋಗಿ ಆಟ ಹೊಲ ಹುಸ್ ಮಾಡ್ಬಿಡ್ತಾರ ನೋಡ್ರಿ ಮನಿ.
ಎಲ್ಲಾ ವಾರಿಗೆ ಅದಾವು, ಆಟ ಆಡೋದು ಎಲ್ಲ ನಡೀದಲ್ರಿ.
ಏನ್ ಬಿಡ್ರಿ ಅಣ್ಣ, ಇವ್ರು ಒಂಥರ ಆದ್ರಪ್ಪ ಅಂದ್ರ ನಮ್ ಮನಿಯವ್ರು ಹೆಂಗ್ ಮಾಡಾತಾರ ಗೊತ್ತೇನ್ರಿ ಅಣ್ಣ?
ಹ್ಮ್
ಗೊತ್ತೈತೆ ನೀವ್ ಹಂಗ ಮಾಡ್ತೀರೇನ್ರಿ ಅಣ್ಣ?
ಏನ್ ಮಾಡತ್ತಾರ್ರಿ?
ಇವ್ ಒಟ್ಟ ಏನು ಕೆಲ್ಸ ಮಾಡಲ್ಲ ನೋಡ್ರಿ ಅಣ್ಣ.
ಏನ್ ಕೆಲ್ಸನ ಮಾಡಲ್ರಿ ಮನಿದ?
ಕೆಲ್ಸ ಮಾಡಿದ್ರೆ ಬಿಟ್ಬಿಟ್ಟನ್ರಿ.
ಹ್ಮ್
ಒಂದ್ ಸ್ವಲ್ಪ ಕಟ್ಗಿ ಅದು ಒಡಿ ಅಂತಂತೀನ್ರಿ, ಕಟ್ಗಿ ಒಡಂಗಿಲ್ಲ. ಸ್ವಲ್ಪ ಏನಾರ ಕೆಲ್ಸ ಮಾಡ, ಸಣ್ಣ ಪುಟ್ಟ ಕೆಲ್ಸ ಮಾಡ್ಬೇಕಿಲ್ರಿ.
ಮಾಡ್ಬೇಕಲ್ಲ.
ಒಟ್ಟ ಏನು ಮಾಡಲ್ಲ ನೋಡ್ರಿ ಅಣ್ಣ.
ಹೇಳ್ತನ್ ತೋರಿ.
ಏನ್ ಹೇಳ್ತಾರಣ್ಣ?
ಹೇಳ್ತನು ನಾಳೆ ಏನಿಲ್ರಿ, ನಾ ಎದಕ್ ಬಂದೇನಂತಂದ್ರ ನಾಳೆಗೆ ಸ್ವಲ್ಪ ದ್ರಾಕ್ಷಿ ಚಾಟ್ನಿ ಅದು ಮಾಡೋದೈತಿ, ಅದು ಎಲಿ ಎಲ್ಲ ಉದುರ್ಸ್ಬೇಕಾಗಿತ್ರಿ, ಚಾಟ್ನಿ ಮಾಡಾಕ ಅವ ಇದು ಆಕಾವಲ್ರಿ, ಅದಕ್ ನಾಳೆ ಒಂದಿನ ಕೆಲ್ಸಕ್ ಬರ್ತೀರ ಅಂತ ಕೇಳಾಕ್ ಬಂದಿದ್ನಿ.
ಹಾ ಅಣ್ಣ. ಹಾ ರೀ. ಅಣ್ಣ ಬರ್ತೀನಿ ತಗೋ. ಮತ್ತೇನ್ ಮಾಡ್ದ ಮನ್ಯಾಗ ಕುಂತಾರ ಏನ್ ಮಾಡ್ಬೇಕ್? ಕೆಲ್ಸ ಮಾಡ್ಬೇಕಲ್ಲ ಹುಡುಗರಿಗೆ, ಅದು ದುಡ್ದು ಹಾಕ್ಬೇಕಿಲ್ಲ ಅಣ್ಣ.
ಹಾಕ್ಬೇಕಲ್ಲ.
ಯಾಕಂದ್ರ ನನ್ ಗಂಡ ಅಂತೂ ಏನು ಕೆಲ್ಸ ಮಾಡಲ್ಲ ಅಣ್ಣ, ಜರ ಬುದ್ಧಿ ಮಾತಾರ ಹೇಳ ಅವನಿಗೆ.
ಹೇಳ್ತೇನೆ ಹೇಳ್ತೇನೆ ಇಬ್ರು ನಾಳೆ ಇಬ್ರು ಗಂಡ ಹೆಂಡತಿ ಕೂಡ ಬಂದ್ಬಿಡ್ರಿ ಕೆಲ್ಸಕ್ಕ.
ಏನೋ ಯೂಟ್ಯೂಬ್ ಚಾನಲ್ ಏನ ಆತ ನೋಡಣ್ಣ, ಅದು ಬರದ ಹೋಗೋದ ಹೇಳಣ್ಣ ನೀ ಅವ್ನಿ.
ನೋಡುವ, ಹೊಟ್ಟಿ ತುಂಬು ದಂದ ಮಾಡ್ರಿ, ಯಾವ್ದಾರ ಮಾಡ್ರಿ, ಯಾವ್ದ್ ಹೊಟ್ಟೆ ತುಂಬದಕ್ ಅದ್ ದಂದ ಮಾಡ್ರಿ. ನಾ ಯೂಟ್ಯೂಬ್ ಚಾನಲ್ ಮಾಡ್ನ್ಯ ಇಲ್ಲ ರೀಲ್ಸ್ ಮಾಡ್ನ್ಯ, ಏನ್ ಹೊಟ್ಟೆ ತುಂಬತದ?
ಅದ್ರಾಗ ಏನ್ ಹೊಟ್ಟೆ ತುಂಬುತ್ತಣ್ಣ, ನೀ ಯಾರ ಹೇಳಣ್ಣ. ಅವ್ನ ಕಾಲಾಗ ಸಾಕ್ ಸಾಕಾಗೈತಣ್ಣ.
ಹಾ, ಸಣ್ಣ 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 ಮಕ್ಕಳ ಅದಾವ, ಚಂದಂಗ ಅವಕ್ ಸಾಲಿ ಕಲ್ಸ್ರಿ, ಜಗಳಾಡ್ಬೇಡ್ರಿ ಮನ್ಯಾಗ, ಚಂದಂಗ್ ದುಡ್ಕೊಂತೇನ್ರಿ.
ನಾ ದುಡ್ಯಾಕ ಹತ್ರ ಏನಾರ ಮಾಡಾಕ್ ಬರ್ತಣ್ಣ. ಸಾಲಿ ಹುಡುಗರ್ ಸಾಲಿ ನೋಡ್ಬೇಕ್ ನಾನ. ಯಾರ ಮನಿ ಕೆಲ್ಸಕ್ ಹೇಳಿದ್ರ ಮನಿ ಕೆಲ್ಸಕ್ ಹೋಗ್ತೀನಿ, ಮನ್ಯಾಗಿನ್ ಕೆಲ್ಸ ಮಾಡ್ಬೇಕಣ್ಣ. ಕುಂತ ನೋಡಿಲ್ಲಿ ದುರ್ಗಾಪ್ ಕುಂತಂಗ.
ಏನ್ ನೀನ ಮಾಡಿ ಏನೋ ಅವ್ರ ಮುಂದೆ ಹೇಳಾಕ?
ಏ ಸತ್ಯಪ್ಪ, ಯಾಕೋ ಒಟ್ಟ ಮನ್ಯಾಗಿನ ಕೆಲ್ಸನ ಮಾಡೋದಿಲ್ಲತ್ಲ?
ಏ ಇಲ್ರಿ, ನನ್ ಫ್ರೆಂಡ್ ಯೂಟ್ಯೂಬ್ ಚಾನಲ್ದಾಗ ವಿಡಿಯೋ ಮಾತಾಡತ್ತ, ನಾನು ಅದಾಗ ಮಾಡವ. ಏನ್
ಏನ್ YouTube channel YouTube channel YouTube channel ಅಂತ ಹಂಗ
ಎಟ್ ಎಟ್ರ ಬರ್ತೈತಿ YouTube ಚಾನಲ್? ತಡಿ ತಡಿವಾ ತಡಿ, ಈಗ ಯೂಟ್ಯೂಬ್ ಚಾನಲ್ ಇಂದ ಎಟ್ರ ಬರ್ತೈತಿ ನಿನಗ್ ರೊಕ್ಕ?
ಏ ಅವೆಲ್ಲ ಬಾಳ ಅದಾವ್ರಿ. ಈಗ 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 ಬರಲ್ರಿ ಅವು.
ಹಾ,
ನಾ ಸತ್ ಮೇಲೆ ಬರ್ತಾವ್.
ಆಮೇಲೆ ಯಾರ್ ಸತ್ ಮ್ಯಾಗ ನೀ ಸುಮ್ ಕುಂದ್ರ, ಸುಮ್ನೆ ನನಗ್ ಬಿ ಪಿ ರೇಂಜ್ ಮಾಡಕ್ ಹೋಗ್ಬೇಡ.
ಮತ್ ಕೆಲ್ಸ ಮಾಡಿ ನಾಳೆ ಅವ್ರ ಕೆಲ್ಸಕ್ಕೆ ಹೇಳತ್ತಾರ, ನೀ ಕೆಲ್ಸಕ್ ನಡಿ.
ಬರಂಗಿಲ್ಲ ನಾ ಬರಲ್ರಿ, ಆಕಿನ್ ಕರ್ಕೊಂಡ್ ಹೋಗ್ರಿ.
ಯಾಕಾಗಲ್ಲ ನೋಡ್ರಿ ಸರ್, ಹಿಂಗ್ ಮಾಡ್ತಾರ
ಇಲ್ಲಿ ಒಂದ್ ನಿಮಿಷ ಕೇಳ್ರಿ, ಇಲ್ಲಿ ಇಬ್ರು ಜಗಳ ಮಾಡ್ಬೇಡ್ರಿ. ನಾಳೆಗಿ ನಮ್ದು ಚಾಟ್ನಿ ಮಾಡೋದೈತಿ ದ್ರಾಕ್ಷಿದ.
ಏ, ಇಲ್ರಿ, ಆಕಿನ ಕರ್ಕೊಂಡ್ ಹೋಗ್ರಿ. ನೀ ನೀ ಹೋಗಲ್, ನಿನಗೇನಾಗೈತಿ?
ನೋಡೋಣ, ಹಿಂಗ್ ಮಾಡ್ತಾನಣ್ಣ. ನಾ ಏನ್ ಮಾಡ್ಲಣ್ಣ? ಎಲ್ಲಾರ ಹೋಗಿ ಉರ್ಲ್ ಹಾಕೊಂಡ್ ಸಾಯ್ಲ ನಾನು?
ಸಾಯಿ ಹೋಗು.
ನೋಡಣ
ಅವ್ರ ಸಾಯಿ ಮಾತ್ ಯಾಕವ, ಸಾಯಿ ಮಾವು ಸಣ್ಣ ಸಣ್ಣ ಹುಡುಗರದಾವು.
ಅಲ್ರಿ, ನಾ ಮಾಡೋದೇನ್ ಸಾಮಾನ್ಯ ಕೆಲ್ಸ ಅದು?
ಏನ್ ಸಾಮಾನ್ಯ ಕೆಲ್ಸ ಅದು? ಇಸ್ತ್ರಿ ಹೊಡ್ಕೋತಾನಣ್ಣ, ತಿರ್ಗ್ಯಾಡಕ್ ಹೋತಾನ, ಗಣಿ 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 ತಿರ್ಗ್ಯಾಡಕ್ ಹೋತಾನ ಹಂಗ.
ಹ್ಮ್
ಏ
ಏ ತಮ್ಮ, ಹಂಗ್ ಮಾಡಕ್ ಹೋಗ್ಬೇಡ ನೀನು.
ಸುಮ್ ಕುಂದ್ರ, ಏನು ಮಾಡಕ್ ಹೋಗ್ಬೇಡ.
ಏನ ಆ ಯೂಟ್ಯೂಬ್ ಚಾನಲ್ ಅದು ಹೊಟ್ಟಿ ಅದೇನ ಹಾಕ್ತದ?
ಇಲ್ರಿ, ಅದಕ್ಕೇನ್ ರೊಕ್ಕ ರೂಪಾಯಿ ಒಂದ್ ಯೂಟ್ಯೂಬ್ ಚಾನಲ್ ಮಾಡಿದ್ರೆ ರಗಡ್ ರೊಕ್ಕ ಬರ್ತದ ಮುಂದ. ಈಗ ಬರಂಗಿಲ್ರಿ, ಬರ್ತೈತ್ರಿ ಮುಂದ.
ಅದ ಯಾವಾಗ ಬರ್ತೈತಿ?
ಈಗೇನ್ ಬರ್ಲಾಗ ಇರ್ತೈತೇನ್ರಿ ಅದು?
ಮುಂದ್ ಬರ್ತೈತಿಲ್ಲ, ಮುಂದ್ ಬಂದಾಗ ನೋಡಾಕತ್ತಿ.
ಏ ಹಂಗೇನಿಲ್ರಿ.
ನಾಳೆಗೆ
ಏ ನಾ ಏನು ಮಾಡಂಗಿಲ್ಲ, ನೀವು ಮಾಡ್ಬೇಡ.
ನೀ ಹಿಂಗ ಮಾಡ್ದಪ್ಪ ನಿನ್ ಮನಿ ಬಿಟ್ಟು ಹೊರಗ್ ಹಾಕ್ಬಿಡ್ತೀನಿ ನೋಡ್. ನಾ ಈಗ ಹೇಳತ್ತೀನಿ ಕಡೆ ಬಂದವ್ರ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಕ್ ಬರ್ತಿಲ್ಲ ಅವ್ರ ಕೆಲ್ಸಕ್ಕೆ ಕರ್ಯಾಕ್ ಬಂದಾರ ಇಲ್ಲ ನನಗ?
ಏನಂದ್ರೆ ಮರ್ಯಾದೆ ಕೊಟ್ಟ ಅಲ್ಲ, ನನ್ನ ನನ್ನ ಕೆಲ್ಸ ನಾ ಬರಲ್ಲ ಕೆಲ್ಸಕ್ಕ.
ಬರಲ್ಲ ನೀ?
ನಾನು ಎಲ್ಲ ಬಾಳ ಕೆಲ್ಸ ಅದಾವ್ರಿ.
ಹ್ಮ್
ಸುಮ್ನೆ ಈಕಿ ಮಾತ್ ತಿಳ್ಕೊತಿದ್ರೆ ನಾನು ಎಲ್ಲಾ ಮಣ್ಣಾಗಿಟ್ಟಾಳ ಈಕಿ, ಒಂದು ಕೆಲಸ ಸುತ್ತ ಮಾಡಿಲ್ಲ.
ಹ್ಮ್ ಬರಲ್ಲ.
ಹಾ, ಬರಲ್ಲ ನಾನು, ನಾ ಬರಲ್ಲ.
ಆಯ್ತ್ ಬಿಡಪ್ಪ, ಬಿಡು. ನೀ ಏನ ಯೂಟ್ಯೂಬ್ ಮಾಡಾತಿಲ್ಲ, ಅದನ್ನ ಮಾಡು.
ಹಾ, ಯೂಟ್ಯೂಬ್ ಮಾಡ್ತೇನೆ.
ನೋಡುವ, ನೀರೇ ಬರ್ತೀಯ ನೀನು ಬರಲ್ಲ?
ನಾ ಬರ್ಬೇಕಲ್ಲ ಅಣ್ಣ, ನೀವ್ ನಂಬ್ಕೊಂಡ್ ಕುಂತ್ರ ಹೊಟ್ಟಿಗೇನ?
ಹ್ಮ್
ಏ ನಂಬಕೊಂಡ್ ಕೂತೇನೆ ಸುಮ್ನೆ ಬಂದು ಮತ್ತವ್ರ ಮುಂದೆ ಅಬ್ರು ಕಳ್ಯಾಕ್ ಹೋಗ್ಬೇಡ ನಂದು.
ಎದಕ್ ನನ್ ಕಟ್ಕೊಂಡ್ ಬಂದಿ ಅಷ್ಟ ನೀಗ್ಲಿಲ್ಲ ಅಂದ್ರೆ ಎದಕ್ ಕಟ್ಕೊಂಡ್ ಬಂದಿ ನನಗ?
ಏ ಮರ, ನಾ ಹೋಗ್ವಾಗ ಜಗಳಾಡ್ತೀರಿ ತಡ್ರಿ, ನಾ ಹೋಗೋಣ ಜಗಳಾಡ್ರಿ.
ಏನ್ ಬಿಡ ಅಣ್ಣ, ಸಾಕ್ ಸಾಕಾಗೈತಪ್ಪ ನಮಗರ ಇವ್ನ್ ಕಾಲಾಗ.
ನೋಡುವ, ನಾಳೆ ಮುಂಜಾನೆ ಎಂಟಕ್ಕ ಆಗಳು ಬರ್ತಾರ, ಬಾ ನೀ. ಹಾ.
ನಿನಗ ಬೇಕಾದ್ರ ಕೆಲ್ಸಕ್ ಹೋಗು, ಹೋಲ್ಲ ಅಂದ್ರ ಬಿಟ್ ಬಿಡು. ಸುಮ್ನೆ ಜೀವ ತಿನ್ನಕು ಏನ್ ಹೊಟ್ಟಿಗೆ ಏನೋ ಹಾಕ್ಲಾರತೈತಿ ನೀನು?
ಹೊಟ್ಟಿಗೆ ಏನ್ ತಿಂತಿ? ಮಣ್ ತಿಂತೀಯೇನ? ಮತ್ ಯಾರ್ ತಂದ್ ಹಾಕಕತ್ತಾರ? ಯಾರ್ ಮಾಡಾತಾರ ಕೆಲ್ಸ?
ಅದೇನು ಮಾತಾಡಕ್ ಹೋಗ್ಬೇಡ. ನನ್ಗೆ ಯೂಟ್ಯೂಬ್ ಚಾನಲ್ ಮಾಡೋದೈತಿ, ನಾ ಮಾಡ್ತೀನಿ. ನೀ ಹೋಗ್ ನಾಳೆ ಕೆಲ್ಸಕ್ಕ. ನೀನ್ ಬೇಡ ನೀನು.
ಅದ್ ಹೆಂಗ್ ಮಾಡ್ತೀನಿ ನೋಡ್, ನಾನು ನೋಡ್ತೀನಿ.
ಏನ್ ನೋಡ್ತಿ?
ಹಾ, ವಿಡಿಯೋ ಮಾಡ್ತೀನಿ ಅಂದಿಲ್ಲ, ಮಾಡಿ ಹೆಂಗ್ ಮಾಡ್ತೀನಿ ನೋಡ್ತೀನಿ ನಾನು.
ಏನ್ ನೋಡ್ತಿ?
ನಿನ್ ಜೋಡಿ ವಾವ್ ಹಾಕೊಂಡ್ ನಂಗ್ ಕುಂಡ್ರಕ್ ಆಗಲ್ಲ.
ಆಯ್ತು, ನೀವ ಯಾಕೆ ಫೋನ್ ಮಾಡ್ದವ ಮರ? ಮೊದ್ಲೇ ನನಗೆ ಹೇಳ್ತಿದ್ದ ನಂದು ಜಗಳ ಆಗೈತಿ, ಹೇಳಿ ಇಲ್ಲಿಕ್ಕೆ.
ಹಲೋ ದೋಸ್ತ,
ಎಲ್ಲಿದೀವೋ?
ಇಲ್ಲೇ ಮನಿ ಕಡೆ ಹೇಳು.
ಏನು ಫೋನ್ ಹಚ್ಚಿರ ಒಟ್ಟ ಫೋನ ಎತ್ತಂಗಿಲ್ಲ.
ಏ ಇಟತನ ದೊಡ್ಡ ಜಗಳ ನಿನ್ನ ಮನ್ಯಾಗ.
ಎದ್ರದ್ದೇನು ವಿಡಿಯೋ ಇವತ್ತು ವಿಡಿಯೋ ಮಾಡತ್ನ ಮಾಡೋಣ ತಂದಿದ್ದಿ ಯೂಟ್ಯೂಬ್ದಾಗ.
ಇವು ನಿನ್ನ ಒಯ್ದ ಆ ಮಗಳನವ ಆ ಸಚಿನ ದ್ರಾಕ್ಷಿ ಚಟ್ನಿ ಹೊಡ್ಯಾಕ ಕರ ಕರ್ಯಾಕ ಬಂದ ನಿನ್ನೆ.
ಹ್ಮ್
ಅವ ಬಂದ್ ಹೇಳಿ ಈಕಿ ತಲಿ ತುಂಬಿ ನಿನ್ ಗಂಡಗ ನಿನ್ನ ಕೂಡ ಕೆಲ್ಸ ಕಳಿಸ್ತೀನಿ ಬಾತೆ ಅಂದಿದ್ದ.
ಹ್ಮ್
ನಾ ಇಟತನ ಆಕಿ ಕೂಡ ದುಮ್ಚನ್ ಜಗಳ ಮಾಡೀನಿ, ಅವನಿಗೆ ಅವ್ನು ಕೂಡ ಜಗಳ ಮಾಡಿ ನಾ ಯೂಟ್ಯೂಬ್ ಚಾನಲ್ ಮಾಡವ ಅಂತ ಹೇಳಿನಿ.
ಹ್ಮ್
ಆ ಇವ್ರ ಚ ಯೂಟ್ಯೂಬ್ದಾಗ ಭಾರಿ ನೋಡಿದ್ನಲ್ಲ ಹುಡುಗ್ಯಾರ ಭಾರಿ ಅದಾವ ಅವ್ರದ್ದು ನಂಬರ್
ಏ ರಗಡ್ ಅದ ಬಿಡು ಮರ, ರಗಡ್ ಅದಾವ ಬಾ. ನೀ ಯಾವಾಗ ಬರ್ತಿ ಬಾ ಕರ್ಸನಕ್ಕೆ.
ಇಲ್ಲ ಹೋ ದೋಸ್ತ, ಅದೇ ಹೇಳತ್ತೇನ, ಎಲ್ಲಾರು ಬೆಳೆದಾರ ಸುಮ್ ನಾವು ಬೆಳೆದ ನಿನ್ ಸಪೋರ್ಟ್ ಇದ್ರೆ ಮಾಡತ್ತೇನ್ ದೋಸ್ತ, ನಾ ಏನೇ ಕರ್ಲಕ್ ಮನ್ಯಾಗ.
ಏ ನಿನಗ್ ಫುಲ್ ಸಪೋರ್ಟ್ ಐತಿ ಬಾ ಕರ್ಸುನು. ಚಲೋ ಚಲೋ ಹೀರೋಣಿಗೆ ಹಾಕೊಳ್ಳು ಬಾ ಮರ.
ಹಾ ಅದೇ ನಾತಿನ ನೀನ ಇಲ್ಲಿ ನಮ್ಮ ಊರಾಗ ನನ್ ನನ್ನ ಹೆಸರು ಆಗ್ಬೇಕಟ್ಟೆ.
ಹ್ಮ್ ಏ ನಿನ್ ಫುಲ್ ಹೆಸರು ಮಾಡೋಲ್ಲ, ಅದ್ರಾಗ ಏನೈತಿ.
ಹಾ
ಆ ಜರ ಅವ್ರದ್ದು ಪೇಮೆಂಟ್ ಬಾಳ ಇರ್ತಾವು, ಅಟ್ ರೊಕ್ಕ ಅಟ್ ಸಜ್ಜ ಮಾಡ್ಕೋ.
ಅದೇ ಬಂದೈತು ನಿನ್ನ ಪೇಮೆಂಟ್ ಅದ ಹೈರಾಣ ಆಗೈತಿ. ಒಬ್ರು ಹೇಳಿನ್ಪಾ, ಅವರು ಏನ್ ಫೋನ್ ಎತ್ತವಲ್ರು, ಎರಡ್ ದಿನ ಬಿಟ್ಟು ಕೊಡ್ತೇನೆ ಅಂದಾರ. ಹೆಂಗ್ ಮಾಡೋದು ಪೇಮೆಂಟ್ ಅದು?
ನೋಡು, ಅವ್ರು ಒಂದ್ ವಿಡಿಯೋ ಮಾಡ್ಬೇಕಂದ್ರ ಹತ್ತು ಸಾವಿರ ರೂಪಾಯಿ ತಗೋತಾರ.
ಓ ಏ ಹಂಗ್ ಮಾಡಾಕ್ ಬಾರದು ದೋಸ್ತ, ಮೊದಲು ಜರ ಈಗ ಚಾನೆಲ್ ಮಾಡ್ಯಾನತ್ತ ಹಿಂಗ ಏನ್ರ ಹೇಳಲ್ಲ ಅವ್ರಿಗೆ.
ಸಾಮಾನ್ಯ ಈಗ ಮಾಡಿನಂತ ಹೇಳಿದ ತಗೋ ಅವ್ರಿಗೆ ಅವ್ರು ಬರುದು ಇಲ್ಲ. ಅವ್ರ ಅಗದಿ ಚಲೋ ಚಲೋ ದೊಡ್ಡ ದೊಡ್ಡ ಬಾಳ ಸಬ್ಸ್ಕ್ರೈಬ್ ಆಗಿರ್ತಾವಲ್ಲ ಅಂತವ್ರ ಚಾನಲ್ ಅಟ್ಟ ಬರ್ತಾರ ಅವ್ರ.
ಯಾ ಇವ್ರ ನಂಬರ್ ಐತಿ ನಿನ್ ಬಲ್ಲಿ?
ಯಾರ್ದು?
ಆ ಹೊನ್ವಾಡ ಸಚಿನ್ ಅಂತ ಅದಾರಲ್ಲ, ಯೂಟ್ಯೂಬ್ ಮಾಡ ಮಾಡ್ಯಾರಲ್ಲ ಅವ್ರು ಒಂದ್ ವರ್ಷ ಎರಡ್ ವರ್ಷ. ಆ ಅದ್ರೊಳಗ ರೂಪಾತೆ ಅದಾಳಲ್ಲ ಒಣ್ಣ ತಪ್ಪ ದಾಡ್ಸಿ ಹೆಣ್ಮಗಳು.
ಏ ಐತಿ ಬಿಡಪ್ಪ, ಐತಿ ಕೊಡ್ತಾನು.
ಹ್ಮ್
ಆಕಿಂದ ಹತ್ತು ಸಾವಿರ ಪಗಾರ ಐತಿ ನೋಡ, ನೀ ಕೊಡ್ತೇನ ಹೇಳ ಮತ್ತ ಕರ್ಸುನು.
ಏ ಅವ್ರದು ಇಲ್ಲಿ ಸ್ಕೂಲ್ ಐತಿಲ್ಲ ತಿಕೋಟದಾಗ ಸರ್ ಅದಾರಲ್ಲ ಅವ್ರ, ಅವ್ರ ನಂಬರ್ ಇದ್ರ ತೆಗಿಯೋ ನೀನ, ತೆಗೆದು ಅವ್ರಿಗೆ ಹಚ್ಚಿ ಸುಮ್ಮ ಈಗ ಹೊಸ್ದಾಗ ಮಾಡ್ಯಾರ ಅವ್ರ ಚಾನಲ್ ಅಂತ ಹೇಳು.
ಹ್ಮ್
ಮತ್ ನನ್ ಏನ್ ತೋರ್ತಾರ ಅಂತ ಹೇಳಿ ನೋಡ್ತೀನಿ.
ನೋಡು ತಮ್ಮ, ನೀ ಮೊದಲ ಪೇಮೆಂಟ್ ಕಮ್ಮಿ ಇದ್ದವ್ರದು ಹಾಕೊಂಡು ವಿಡಿಯೋ ಮಾಡ. ನೀ ಹತ್ ಸಾವಿರ ರೂಪಾಯಿ ಕೊಟ್ಟ ಅಂತಂದ್ರ ನೀ ಯೂಟ್ಯೂಬ್ ಚಾನಲ್ ಬಂದ್ ಮಾಡಿ ನೀವು ನೀ ಪೂರಾ ಹಾಳ ಹಾಕಿ ನೋಡ ಮತ್ ಹೇಳ್ತಾನ.
ಅಲ್ಲೋ ಆಕಿ ಈಕಿ Roopa ಒಂದ್ ಆರ್ನೂರ್ ರೂಪಾಯ್ದಾಗ ಬರ್ಲಿಕ್ಕಿಲ್ಲಂದಿ ಒಂದ್ ವಿಡಿಯೋಕ.
ಅವ್ ಆರ್ನೂರ್ ರೂಪಾಯಿ ಬರ್ಲಾಕ ಹೆಣ್ಣಾಳ ಹೀರೋಯಿನ್ ಅದಾರಪ್ಪ ಅವ್ರು.
ಏನಪ್ಪಾ ಆಯ್ತಳಪ್ಪ, ನೋಡೋಣ ಏನಕೈತಿ.
ಮತ್ತ ಮಳ ಈ ಕೂಲಿ ಕೂಲಿ ಮಾಡೋರು ತಗೋತಾರ ಆರ್ನೂರ್ ರೂಪಾಯಿ ಇದ್ರ ನೀ ಇದ್ರ. ಮತ್ತ ಅವ್ರ ದೊಡ್ಡ ಆಕ್ಟರ್ ಅದಾರ, ಅವ್ರಿಗೆ ಆರ್ನೂರ್ ರೂಪಾಯಿ ಕೊಡ್ತನಂತ ಹೇಳು ಮರ.
ತಡಿ ತಡಿ, ನಾನು ಹೆಂಡ್ತಿ ಇಲ್ಲೇ ಒಳಗ, ನೀನ್ ಹೊರಗ್ ಬಂದ್ ಹಚ್ತೀನಿ ತಡಿ ಒಂದ್ ನಿಮಿಷ. ಹ್ಮ್ ಹ್ಮ್ ಬಂದೆ ತಡಿ.
ಬಾ ಬಾ ಹೊರಗ್ ಬಾ, ಪಟಕ್ನೆ ಬಾ. ಹಾ.
ಅಂತಿಂತ ವಿಡಿಯೋ ಮಾಡತ್ತಾರಪ್ಪ ಮಂದಿ. ನಮಗ ರಗ್ಗು ಟೈಮ್ ಐತಿ ಖರೆ, ಏನ್ ಮಾಡೋದು, ರೊಕ್ಕ ಇಲ್ಲಲ್ಲ. ಈಗ ಒಂದ್ ಕೇಳಿದ್ರ ಈಗ ರೊಕ್ಕಕ್ಕೆ ಏನಂತ ಯಾರಿಗ್ ಗೊತ್ತಿಕ್ಕಿ ರೊಕ್ಕ ಕೊಡಲಿಕ್ಕೆ ನನ್ಗೆ ಗೊತ್ತದಕ್ಕೆ ಜಗಳಾಡೋದು ಯಾಕೈತಿ ನಮ್ಮ ಮನೆ ಬರ. ಏನ್ ಮಾಡ್ಬೇಕೀಗ? ಅವ ಅಂತ್ರ ರೊಕ್ಕ ಎಲ್ಲಿ ಕೊಡಂಗಿಲ್ಲ ನನಗ, ನಾ ಎಲ್ಲಾ ಕಡೆ ಕಟ್ಟಬೇಕಿದೀನಿ. ವಾಹ್, ಬೆಸ್ಟ್ ಐಡಿಯಾ ಒಂದು. ನನ್ ಹೆಂಡತಿ ಕೊಡೋನ್ ಚೈನ್ ಕೇಳಿದ್ರ ಅಕ್ಕಿ ಸರಳವಾಗಿ ಕೊಡಂಗಿಲ್ಲ ಅಷ್ಟು, ಯಾಕಂದ್ರ ಅವ್ರ ತವ್ರ ಮನ್ಯಾದವ್ರು ಹಾಕೋದು. ಹೆಂಗ್ ಮಾಡ್ಬೇಕಕ್ಕಿನ್ನ ನೋಡೋಣ, ಗುಡ್ ಐಡಿಯಾ.
ಇವತ್ತು ಮಕ್ಕೊಂಡಿರ್ತಾಳ, ಸುಮ್ ಕಟ್ ಮಾಡಿ ಒಯ್ದು ಹಾಕೋದು ಚಲೋ. ಒಂದ್ ಹತ್ತು ಇಪ್ಪತ್ತು ಸಾವಿರ ಬಂದ್ರ ಸಾಕು. ಅವ ಹೇಳ್ಯಾನ್ಲ ಹತ್ತು ಸಾವಿರ ರೂಪಾಯಿ ಹುಡುಗಿ ಹೋಕಾವ, ಒಂದ್ ಐದ್ ಸಾವಿರ ರೂಪಾಯಿ ಎಡಿಟಿಂಗ್ ಮಾಡೋನಿಗೆ, ಮುಂದೊಂದ್ ನಾಲ್ಕೈದು ಸಾವಿರ ರೂಪಾಯಿ ಮತ್ತೆ ಸೈಡ್ ಇದ್ದವ್ರಿಗೆ ಕೊಡಾಕ್ ಬರ್ತೈತಿ. ಒಂದ್ ವಿಡಿಯೋ ಮಾಡಿಬಿಟ್ನ ನಾವ್ನ ಹೆಸರಾದ್ರ ಸಾಕಾಗೈತಿ ನನದು. ಓಡ್ಲಿ ಬಿಡ್ಲಿ ನಮ್ಮ ಊರನ್ ಚಾನಲ್ ಅಂತೇಳಿ. ಇಲ್ಲ, ಅಕ್ಕಿ ರೊಕ್ಕ ಬಾಯಿ ಮತ್ತಿಲ್ ಕೊಡಂಗಿಲ್ಲ. ರಾತ್ರಿ ಕದ್ದು ಒಯ್ಯದೆ ಚಲೋ ಆಕಿ ಚೈನ್.